ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಟಿವಿ ನೈನ್ನಲ್ಲಿ ಶಂಕಿತ ಉಗ್ರನ ಓಡಾಟದ ಇನ್ನೊಂದಷ್ಟು EXCLUSIVE ದೃಶ್ಯ ಲಭ್ಯವಾಗಿದೆ. ಜೊತೆಗೆ ಏನೇನು ಆತ ಯಾವ್ಯಾವ ಸಮಯಕ್ಕೆ ಮಾಡ್ಕೊಂಡು ಹೋದ ಇದೆಲ್ಲದರ ಬಗ್ಗೆ ಕೂಡ ಒಂದಷ್ಟು ವಿವರವನ್ನ ಟಿವಿ ನೈನ್ನಲ್ಲಿ ನಿಮಗೆ ನೀಡ್ತಾ ಹೋಗ್ತೀವಿ. ಆತನ ಓಡಾಟ ಹೇಗಿತ್ತು, ಎಲ್ಲೆಲ್ಲಿ ಯಾವ ಸಮಯದಲ್ಲಿ ಎಲ್ಲಿ ಆತ ಪ್ಲಾನ್ಗಳನ್ನ ಮಾಡ್ತಾ ಹೋದ ಅನ್ನೋದು. ದೃಶ್ಯ ನಂಬರ್ ಒನ್, ಬಸ್ನಿಂದ ಇಳಿದಂತ ಶಂಕಿತ ಬಾಂಬರ್. ದೃಶ್ಯ ನಂಬರ್ ಎರಡು, ಬಸ್ ನಿಲ್ದಾಣದಲ್ಲಿ ಟೈಮರ್ನ ಸೆಟ್ ಮಾಡುವಂಥದ್ದು. ಅದಾದ ನಂತರ ಮೂರನೇ ದೃಶ್ಯದಲ್ಲಿ ರಾಮೇಶ್ವರಂ ಕೆಫೆಗೆ ಶಂಕಿತ ಉಗ್ರ ಎಂಟ್ರಿ ಕೊಡುವಂತಹ ಸಂದರ್ಭ. ಇನ್ನು ದೃಶ್ಯ ನಂಬರ್ ನಾಲ್ಕು, ರಾಮೇಶ್ವರಂ ಕೆಫೆಯಲ್ಲಿ ಇಡ್ಲಿ ತಿಂದಿದ್ದ. ಅದಾದ್ಮೇಲೆ ಐದನೇ ದೃಶ್ಯ, ರಾಮೇಶ್ವರಂ ಕೆಫೆಯಿಂದ ಆತ ಎಕ್ಸಿಟ್ ಆಗ್ತಾನೆ, ನಿರ್ಗಮನಿಸ್ತಾ ಅಲ್ಲಿಂದ ನಿರ್ಗಮಿಸ್ತಾನೆ ಆತ. ದೃಶ್ಯ ನಂಬರ್ ಆರು, ತರಾತುರಿಯಲ್ಲಿ ರಸ್ತೆಯಲ್ಲಿ ತೆರಳಿದಂತ ಶಂಕಿತ. ಹಾಗೆಯೇ ಕೊನೆಯ ದೃಶ್ಯ ರಾಮೇಶ್ವರಂ ಕೆಫೆಯಲ್ಲಿ ಆದಂತ ಬ್ಲಾಸ್ಟ್. ಸೊ ನೀವೀಗ ದೃಶ್ಯ ನಂಬರ್ ಒಂದು, ಇದು ಬಸ್ನಿಂದ ಇಳಿದಂತ ಶಂಕಿತ ಉಗ್ರ, ಆ ವೈಟ್ ಕ್ಯಾಪ್ ಹಾಗೇನೆ ಬ್ಯಾಗ್ ಹಾಕೊಂಡು ಆತ ಇಳಿಯುವಂಥ ಸಂದರ್ಭ ಇದು. ಸೊ ಆ ಒಂದು ದೃಶ್ಯವನ್ನು ನೋಡ್ತಾ ಇದ್ರೆ ನಾವು ಟೈಮ್ ಲೈನ್ ಅನ್ನ ಗಮನಿಸ್ತಾ ಹೋಗೋದಾದ್ರೆ ಬೆಳಗ್ಗೆ ಹನ್ನೊಂದು ನಲವತ್ತಕ್ಕೆ ಒಂದನೇ ತಾರೀಕು
ವಿಶುಕುಮಾರ್ ಶ್ರೀಗಂಧ ಕೃಷಿ ಮಾಡಿ ಕೋಟಿ ಆದಾಯ ಗಳಿಸಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಮಾರ್ಚ್ ಬೆಳಗ್ಗೆ ಹನ್ನೊಂದು ನಲವತ್ತಕ್ಕೆ ಆತ ಬಸ್ನಿಂದ ಇಳಿದ ಮೊದಲ ದೃಶ್ಯ ಇದು, ದೃಶ್ಯ ನಂಬರ್ ಒನ್. ಬಸ್ಸಿಂದ ಆತ ಇಳಿತಾನೆ, ಇದೇ ಬಸ್ನಿಂದ ಆತ ಇಳಿದು. ಅದಾದ ನಂತರ ದೃಶ್ಯ ನಂಬರ್ ಎರಡು, ಬಸ್ ಸ್ಟ್ಯಾಂಡ್ನಲ್ಲಿ ಟೈಮರ್ ಸೆಟ್ ಮಾಡುವಂಥ ದೃಶ್ಯ ಇದು. ಸೊ ಬಸ್ನಿಂದ ಇಳಿದು ಅದಾದ್ಮೇಲೆ ಅಲ್ಲೇ ಪಕ್ಕದಲ್ಲೇ ಇರುವಂಥ ಬಸ್ ಸ್ಟ್ಯಾಂಡ್ ಏನಿದೆ, ಬ್ಯಾಗ್ನೊಳಗೆ ಕೈ ಹಾಕಿ ನಂತರ ಬಸ್ ಸ್ಟ್ಯಾಂಡ್ನಲ್ಲಿ ಏನೇನು ವ್ಯವಸ್ಥೆಗಳು ಬೇಕು ಅನ್ನೋ ರೀತಿಯಾಗಿ ಈಗ ಟೈಮರ್ನ ಸೆಟ್ ಮಾಡಿರುವಂಥದ್ದನ್ನು ಕೂಡ ನೋಡ್ತಾ ಇದ್ದಾರೆ. ಇದು ಎರಡನೇ ದೃಶ್ಯ, ಬಸ್ನಿಂದ ಇಳಿದಾದ ನಂತರ ಅಲ್ಲೇ ಪಕ್ಕದಲ್ಲಿರುವಂಥ ಬಸ್ ಸ್ಟ್ಯಾಂಡ್, ಎಲ್ಲರೂ ಕೂಡ ಓಡಾಡ್ತಾ ಇದ್ದಾರೆ, ಆ ಕಡೆ ಜನ ಎಲ್ಲ ಇದ್ದಾರೆ. ಅಲ್ಲೇ ಯಾರು ಅಬ್ಸರ್ವ್ ಮಾಡೋಕೆ ಹೋಗ್ತಾರೆ, ಬ್ಯಾಗಿಂದ ಏನೋ ಅವ್ರ ವಸ್ತುಗಳನ್ನು ತೆಗಿತಿದ್ದಾರೆ ಅಂತ ಯಾರಿಗೂ ಕೂಡ ಈ ಬ್ಲಾಸ್ಟ್ನ ಊಹೆ ಯಾರಿಗೂ ಇರಲಿಲ್ಲ ಅಲ್ಲಿ ಸುತ್ತಮುತ್ತ. ಸೊ ಬ್ಯಾಗ್ನಲ್ಲಿ ಏನು ಟೈಮನ್ನು ಸೆಟ್ ಮಾಡುವಂಥದ್ದು ಇರ್ಬೋದು, ಎಲ್ಲ ಕರೆಕ್ಟಾಗಿ ವರ್ಕ್ ಆಗ್ತಿದೆಯಾ, ಎಷ್ಟೊತ್ತಿಗೆ ಇಡ್ಬೋದು ಅನ್ನೋದ್ರ ಬಗ್ಗೆ. ಇದು ಸೀನ್ ನಂಬರ್ ಟು. ಅದಾದ ನಂತರ ಮೂರನೇ ದೃಶ್ಯ, ಸೀನ್ ನಂಬರ್ ತ್ರೀ. ಈಗ ಇದೇ ವ್ಯಕ್ತಿ ಕ್ಯಾಪ್ ಹಾಕೊಂಡು ರಾಮೇಶ್ವರಂ ಕೆಫೆಗೆ ಎಂಟ್ರಿ ಆಗ್ತಿರುವಂತಹ ದೃಶ್ಯ ಇದು, ದೃಶ್ಯ ನಂಬರ್ ತ್ರೀ. ರಾಮೇಶ್ವರಂ ಕೆಫೆಗೆ ಮೊಬೈಲ್ನಲ್ಲಿ ಏನೋ ಕಾಲ್ ಬಂದ ಹಾಗೆ ಮಾತನಾಡಿಕೊಂಡು, ನಾರ್ಮಲಿ ಯಾರಿಗೂ ಕೂಡ ಏನೂ ಸಂಶಯ ಬಾರ್ದ ಹಾಗೆ, ಸೊ ಅಲ್ಲಿ ಮೊಬೈಲನ್ನು ನೋಡಿ ಅದನ್ನು ಕಿವಿ ಹಿಡಿದು ಅದಾದಮೇಲೆ ಆತ ವಾಕ್ ಮಾಡುವಂಥದ್ದು. ಇದು ರಾಮೇಶ್ವರಂ ಕೆಫೆಗೆ ಶಂಕಿತ ವ್ಯಕ್ತಿ ಎಂಟರ್ ಆಗುವಂಥ EXCLUSIVE ದೃಶ್ಯವನ್ನ ಟಿವಿ ನೈನ್ನಲ್ಲಿ ಗಮನಿಸ್ತಾ ಇದ್ದೀರಾ. ಏನೋ ಸೀನ್ ನಂಬರ್ ಫೋರ್, ತನ್ನ ಉಪಹಾರವನ್ನ ರವೆ ಇಡ್ಲಿಯನ್ನ ಆರ್ಡರ್ ಮಾಡಿ ಟೇಬಲ್ ಕಡೆ ಹೋಗ್ತಿರುವಂಥದ್ದನ್ನ, ಕೈಯಲ್ಲಿ ಆ ಪ್ಲೇಟ್ ಇದೆ. ಸೊ ಫುಡ್ ಏನ್ ಬೇಕು ಆರ್ಡರ್ ಮಾಡಿ ನಂತರ ಟೇಬಲ್ ಕಡೆ ಆತ ಹೋಗುವಂಥ ದೃಶ್ಯ. ಅಂದ್ರೆ ಯಾರಿಗೂ ಕೂಡ ಆತ ಒಬ್ಬ ನಾರ್ಮಲ್ ಕಸ್ಟಮರ್, ಉಪಹಾರ ಸೇವಿಸೋದಕ್ಕೆ ಬಂದಿರುವಂಥ ವ್ಯಕ್ತಿ ಅನ್ನೋ ರೀತಿಯಾಗಿಯೇ ಆತ ಫುಡ್ಡನ್ನು ಆರ್ಡರ್ ಮಾಡ್ತಾನೆ. ಕಾಲ್ ಬಂದ ಹಾಗೆ ಫೋನಲ್ಲಿ ಮಾತನಾಡೋದು. ಇದು ಫುಡ್ ಆರ್ಡರ್ ಮಾಡಿ ನಂತರ ರವೆ ಇಡ್ಲಿಯನ್ನು ಪ್ಲೇಟಲ್ಲಿ ಹಿಡ್ಕೊಂಡು ಆತ ಅದನ್ನು ಸೇವಿಸೋದಕ್ಕೆ ಹೋಗುವಂಥ ದೃಶ್ಯ, ಸೀನ್ ನಂಬರ್ ನಾಲ್ಕು.
ಇನ್ನು ಸೀನ್ ನಂಬರ್ ಫೈವ್, ರಾಮೇಶ್ವರಂ ಕೆಫೆಯಿಂದ ತರಾತುರಿಯಲ್ಲಿ ತಾನು ಆರ್ಡರ್ ಮಾಡಿದ್ದಂಥ ಫುಡ್ಡನ್ನು ಸೇವಿಸಿ ಮತ್ತೆ ಒಂದು ಕಾಲ್ ಬಂದ ಹಾಗೆ ನೋಡ್ಬೋದಲ್ಲಿ ನೀವು, ಆತ ಮೊಬೈಲ್ನಲ್ಲಿ ಮಾತಾಡಿಕೊಂಡು ಹೋಗೋ ರೀತಿಯಾಗಿ ಅಲ್ಲಿಂದ ಹೋಗಿದ್ದಾನೆ. ಯಾಕಂದರೆ ಆ ಮೊಬೈಲ್ ಬಗ್ಗೆನೇ ಈಗ ಸಂಶಯಗಳಿದೆ. ಅದು ನಿಜಕ್ಕೂ ಒಂದು ಸಿಮ್ ಕಾರ್ಡ್ ಇರುವಂಥ ಮೊಬೈಲಾ ಅಥವಾ ಯಾವುದಾದ್ರೂ ಡಮ್ಮಿ ಮೊಬೈಲಾ, ನಾನೊಂದು ಕಾಲಲ್ಲಿ ಇದ್ದೀನಿ ಅನ್ನೋದನ್ನು ಪ್ರೊಜೆಕ್ಟ್ ಮಾಡೋದಕ್ಕೆ ಮಾಡಿರುವಂಥ ಒಂದು ಪ್ರಯತ್ನ ಅಂತ. ಸೀನ್ ನಂಬರ್ ಫೈವ್ ಆಯಿತು. ಈಗ ಸೀನ್ ನಂಬರ್ ಸಿಕ್ಸ್, ರಸ್ತೆಯಲ್ಲಿ ಓಡಿದಂಥ ಶಂಕಿತ ಉಗ್ರ, ಅಲ್ಲಿಂದ ಆತ ಪಾಸ್ ಆಗುವಂಥ ದೃಶ್ಯ ಮೇನ್ ರೋಡ್ನಲ್ಲಿ. ಇದು ರಾಮೇಶ್ವರಂ ಕೆಫೆಯಲ್ಲಿ ಎಲ್ಲ ಸೆಟ್ ಮಾಡಿ ಇಟ್ಟ ನಂತರ ಆತ ಹೊರಬರುವಂಥ ಸಂದರ್ಭ ಇದು. ಅಲ್ಲೂ ಕೂಡ ನೀವು ಗಮನಿಸಿರೋ ಹಾಗೆ ಬ್ಯಾಗನ್ನು ಹಿಡ್ಕೊಂಡು ಆತ ಅಲ್ಲಿಂದ ಎಕ್ಸಿಟ್ ಆಗ್ತಾನೆ. ಇದು ಸೀನ್ ನಂಬರ್ ಆರು.